ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nagu Aduge channel ಗೆ ಸ್ವಾಗತ. ಇವತ್ತು ನಾನು ಶೇಂಗಾ ಚಟ್ನಿ ಜೊತೆ ಅಕ್ಕಿ ರೊಟ್ಟಿ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಆವಾಗ ಅದು ಚೆನ್ನಾಗಾಗಲ್ಲ. ಹಾಗಾಗಿ ನಾವು ಆದಷ್ಟು ಇದನ್ನು ರೋಸ್ಟ್ ಮಾಡಿ ಹುರ್ಕೊಳ್ಬೇಕು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ಈಗ ಇದು ಚೆನ್ನಾಗಿ ಬೆಂದಿದೆ. ಇದು ಸ್ವಲ್ಪ ತಣಿಬೇಕು. ನಾನು ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸಿಪ್ಪೆ ತೆಗೆದು ಇಟ್ಕೋತೀನಿ. ಸ್ವಲ್ಪ ತಣಿಲಿಕ್ಕೆ ಇಡ್ತಾಯಿದ್ದೀನಿ. ಹಾಗೆಯೇ ಒಂದು ನಾಲ್ಕರಿಂದ ಐದು ಮೆಣಸು ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ ಇದೇ ಥರ ಜಾಸ್ತಿ ಹಾಕ್ಕೊಳ್ಬೋದು. ಈಗ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಮೆಣಸು ಮತ್ತು ಕರಿಬೇವು ಹುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಇದನ್ನು ಸಣ್ಣದಾಗಿ ಪುಡಿ ಮಾಡ್ಕೊಳ್ಬೇಕು. ಈಗ ನಾನು ಇದನ್ನು ಪುಡಿ ಮಾಡಿಕೊಂಡು ಬರ್ತೀನಿ. ನೋಡಿ, ಈ ಥರ ನೈಸಾಗಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಇದೇ ಮಿಕ್ಸಿ ಜಾರಿಗೆ ನಾನು ಶೇಂಗಾ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಇದಕ್ಕೆ ಹಾಕಿ ಪುಡಿ ಮಾಡ್ಕೊಬರ್ತೀನಿ. ಇದು ತುಂಬ ನೈಸಾಗಿ ಪುಡಿ ಮಾಡ್ಕೊಳ್ಬಾರ್ದು. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದು ಮಿಕ್ಸಿಯಲ್ಲೇ ನಾನು ಪುಡಿ ಮಾಡ್ಕೊಳ್ಬೇಕಿತ್ತು, ಆದರೆ ಟೇಸ್ಟ್ ಅಷ್ಟು ಚೆನ್ನಾಗಿರಲ್ಲ ಅಂತ ನಾನು ಕುಟ್ಟ ಕಲ್ಲಲ್ಲಿ ಕುಟ್ಕೋತಾ ಇದ್ದೀನಿ. ಹಾಗಾಗಿ ಈ ಥರ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, ಒಂದು ಐದರಿಂದ ಆರು ಎಸಳು. ಇದನ್ನು ಇವಾಗ ಒಂದು ಸುತ್ತು ನಾನು ಮಿಕ್ಸಿ ಮಾಡ್ಕೊಬರ್ತೀನಿ. ನೋಡಿ, ಈ ಥರ ಪೌಡ್ರು ಮಾಡ್ಕೊಬಂದಿದ್ದೀನಿ. ಶೇಂಗಾ ಬೀಜ ಹಾಗೇ ಇದೆ, ತುಂಬ ಸಣ್ಣದಾಗಿ ನಾನು ಮಾಡ್ಕೊಂಡಿಲ್ಲ, ನೋಡ್ತಾ ಇರ್ಬೋದು. ಇವಾಗ ನಾನು ಈ ಥರ ಕಲ್ಲು ತಗೊಂಡಿದ್ದೀನಿ. ಈ ಕಲ್ಲಲ್ಲೇ ಹಾಕಿ ನಾನು ಕುಟ್ಕೋತಾ ಇದ್ದೀನಿ. ಈ ಥರ ಅದಕ್ಕೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಅದಕ್ಕೆ ಅಚ್ಚ ಖಾರ ಪುಡಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಎಷ್ಟು ಖಾರ ಬೇಕೋ ಅಷ್ಟು ಹಾಕ್ಕೋಬೇಕು. ಅಷ್ಟನ್ನು ಹಾಕಿ ನಾನು ಪುಡಿ ಕುಟ್ಕೋತಾ ಇದ್ದೀನಿ. ಈ ಥರ ಕಲ್ಲು ತಗೊಂಡು ಕುಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ಕಲ್ಲಿಗೆ ಅಂಟ್ಕೊಳ್ಳುತ್ತೆ, ಹಾಗಾಗಿ ನಾನು ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಈ ಥರ ಬಿಡಿಸ್ಕೋತಾ ಕುಟ್ಕೋತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಕುಟ್ತಾ ಇದ್ದೀನಿ.
ಈಗ ಒಂಚೂರು ಹುಣಸೆಹಣ್ಣು ಹಾಕ್ಕೋತಾ ಇದ್ದೀನಿ. ಹುಳಿ ಹಾಕೋದ್ರಿಂದ ಖಾರ ಉಪ್ಪು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಹಾಗಾಗಿ ಹುಳಿ ಸೇರಿಸ್ಕೊಳ್ಳೇಬೇಕು ಶೇಂಗಾ ಚಟ್ನಿಗೆ. ಕೆಲವರು ಹಾಕ್ಕೊಳ್ಳಲ್ಲ, ನಾನು ಹಾಕ್ಕೋತಾ ಇದ್ದೀನಿ. ಈ ಥರ ಎಲ್ಲ ಹಾಕಿ ಕುಟ್ಕೋತಾ ಇದ್ದೀನಿ. ಈ ಥರ ಕುಟ್ಕೊಂಡು ನಾನು ಈ ಕೈಯಲ್ಲೇ ಈ ಥರ ಎಲ್ಲ ಕಡೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಸ ನೈಸಾಗಿ ಕುಟ್ಟಬಾರ್ದು. ಹಾಗಾಗಿ ನಾನು ಈ ಕೈಯಲ್ಲೇ ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಶೇಂಗಾ ಚಟ್ನಿ ಪುಡಿ ರೆಡಿ ಆಯಿತು. ನೋಡ್ತಾ ಇರ್ಬೋದು, ಈ ಥರ ರೆಡಿ ಮಾಡಿಕೊಂಡೆ ನಾನು. ಇವಾಗ ಇದ್ರ ಜೊತೆ ಅಕ್ಕಿ ರೊಟ್ಟಿ ಮಾಡಬೇಕು. ಅದಕ್ಕೆ ನಾನು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಜಾಸ್ತಿ ಇದೇ ಥರ ಜಾಸ್ತಿ ಮಾಡಿಕೊಂಡ್ರೆ ಆಯಿತು. ನಾನು ಸೈಡಲ್ಲಿ ಸ್ವಲ್ಪ ಬಿಸಿನೀರು ಕಾಸಿಟ್ಕೊಂಡಿದ್ದೀನಿ, ಅದನ್ನು ಹಾಕಿ ನಾನು ಈ ಥರ ಕಲಿಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ಬಿಸಿ ಇದೆ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಂದೇ ಸಲ ಹಾಕ್ಕೊಂಡು ಕಲಿಸ್ಕೊಳ್ಬಾರ್ದು. ಹಾಗೆಯೇ ಚಕ್ಕುಲಿ ಹಿಟ್ಟು ನಾವು ಕಲಿಸ್ಕೋತೀವಿ ನೋಡಿರಿ, ಅದೇ ಹದದಲ್ಲಿ ಕಲಿಸ್ಕೊಳ್ಬೇಕು. ತುಂಬ ತೆಳುವೂ ಅಲ್ಲ, ತುಂಬ ಗಟ್ಟಿಯೂ ಅಲ್ಲ, ಸ್ವಲ್ಪ ಸೊ ಚಕ್ಕುಲಿ ಹಿಟ್ಟಿನಕ್ಕಿಂತ ಸಾಫ್ಟಾಗಿರಬೇಕು, ಆ ಥರ ಕಲಿಸ್ಕೊಳ್ಬೇಕು. ಈಗ ನೋಡಿ, ಈ ಥರ ನಾದ್ಕೋತಾ ಇದ್ದೀನಿ ಚೆನ್ನಾಗಿ ನಾನು. ಈ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ಸಾಫ್ಟಾಗಿ ಬಂದಿದೆ. ಈ ಹದಕ್ಕಿದ್ರೆ ಸಾಕಾಗುತ್ತೆ. ಈಗ ಈಗ ರೊಟ್ಟಿ ಮಾಡೋದಕ್ಕೆ ಕರೆಕ್ಟಾಗಿ ಹಿಟ್ಟು ರೆಡಿಯಾಗಿದೆ. ಇವಾಗ ಇದನ್ನು ನಾನು ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೋತಾ ಇದ್ದೀನಿ. ನಮ್ಗೆ ಯಾವ ಸೈಜಲ್ಲಿ ರೊಟ್ಟಿ ಬೇಕೋ ಆ ಸೈಜಲ್ಲಿ ರೊಟ್ಟಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಾನು ಚಪಾತಿ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ, ಹಾಗಾಗಿ ಇದರಲ್ಲಿ ನಾಲ್ಕು ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಈ ಥರ ನೋಡಿ, ಇದೇ ಥರ ಮಾಡಿ ಉಂಡೆ ಮಾಡ್ಕೋತಾ ಇದ್ದೀನಿ. ಈ ಥರ ನಾಲ್ಕು ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಯಾವ ಥರ ಮಾಡ್ಕೊಳ್ಳೋದಂತ ನೋಡೋಣ. ಈಗ ಒಂದು ಪಾತ್ರದಲ್ಲಿ ನಾನು ನೀರು ಇಟ್ಕೊಂಡಿದ್ದೀನಿ. ಒಂದು ಕಾಟನ್ ಬಟ್ಟೆ ಈ ಥರ ತಗೊಂಡಿದ್ದೀನಿ. ಅದನ್ನು ಇವಾಗ ನಾನು ನೆನೆಸ್ಕೋತಾ ಇದ್ದೀನಿ. ಇದು ಎರಡು ಮಡಿಕೆ ಇದೆ, ಈ ಥರ ಮ ನೆನೆಸ್ಕೋತಾ ಇದ್ದೀನಿ. ಈ ಥರ ಚೆನ್ನಾಗಿ ನೀರಲ್ಲಿ ನೆನಿಬೇಕು. ಒಂದು ಸೈಡ್ ಇದನ್ನು ನೆನೆಸಿ ಬದಿಗಿಟ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಪ್ಲಾಸ್ಟಿಕ್ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಈ ಥರ ಎಣ್ಣೆ ಹಾಕಿ ಎಲ್ಲ ಕಡೆ ಹಚ್ಕೋತಾ ಇದ್ದೀನಿ. ಈ ಥರ ಹಚ್ಕೊಂಡು ಇದನ್ನು ಒಂದು ಸೈಡ್ ಎತ್ತಿಟ್ಕೊ ಎತ್ತಿಟ್ಕೊಳ್ಬೇಕು. ಈ ಥರ ಎಲ್ಲ ಕಡೆಯೂ ನಾನು ಸ್ಪ್ರೆಡ್ ಮಾಡ್ಕೊಳ್ಬೇಕು. ಹಿಟ್ಟು ಪ್ಲಾಸ್ಟಿಕ್ಕಿಗೆ ಅಂಟಬಾರ್ದು, ಆ ಥರ ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಆ ಕಾಟನ್ ಬಟ್ಟೆನ ನಾನು ಈ ಥರ ನೀರು ಹಿಂಡಿ ತೆಗೆದಿಟ್ಕೋತಾ ಇದ್ದೀನಿ.
ಈ ಬಟ್ಟೆನ ಮಡಿಕೆ ಮಡಿಕೆ ಇರಬಾರ್ದು. ನಾವು ಚೆನ್ನಾಗಿ ಇದನ್ನು ಬಿಚ್ಚಿ ಈ ಥರ ಕಲ್ಲು ಮೇಲೆ ಹಾಕೋತಾ ಇದ್ದೀನಿ ನೋಡಿ, ಈ ಥರ ಹಾಕೋತಾ ಇದ್ದೀನಿ. ಇದು ಒಂಚೂರು ಮಡಿಕೆ ಇರಬಾರ್ದು, ನೀಟಾಗಿ ಬಿಚ್ಚಿ ಈ ಥರ ಹಾಕೋಬೇಕು. ಇವಾಗ ಈ ಹಿಟ್ಟನ್ನು ಅದ್ರ ಮೇಲೆ ಇಟ್ಟು ಈ ಥರ ಪ್ರೆಸ್ ಮಾಡಿಕೊಂಡು ನಾನು ಪ್ಲಾಸ್ಟಿಕ್ ಅದ್ರ ಮೇಲೆ ಮುಚ್ಚಿ ರೊಟ್ಟಿ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ. ಫಸ್ಟ್ ಟೈಮ್ ಮಾಡೋರು ಕೂಡ ಮಾಡ್ಕೊಳ್ಬೋದು, ಒಂಚೂರು ಕೈಗೆ ಅಂಟೋದಿಲ್ಲ, ಎಷ್ಟು ತೆಳುವ ಬೇಕಾದರೂ ಮಾಡ್ಕೊಳ್ಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಈ ಥರ ನಾವು ಬೆರಳುಗಳ ಸಹಾಯದಿಂದ ಈ ಥರ ಮಾಡ್ಕೊಳ್ಬೋದು. ನಮಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಂದರೆ ಒಂದು ತಟ್ಟೆ ತಗೊಂಡು ಅದರಲ್ಲೂ ಕೂಡ ನಾನು ಈ ಥರ ನಾ ಎಷ್ಟು ತೆಳುವ ಬೇಕಾದರೂ ಮಾಡ್ಕೊಳ್ಬೋದು. ಒಂದೇ ಥರ ಚೆನ್ನಾಗಿ ಬರುತ್ತೆ, ಒಂದು ಸೈಡ್ ದಪ್ಪ ತೆಳುವ ಆಗೋದಿಲ್ಲ, ಒಂದೇ ಥರ ಎಲ್ಲ ಕಡೆ ಬರುತ್ತೆ. ಈ ಥರ ಮಾಡ್ಕೋತಾ ಇದ್ದೀನಿ ನಾನು ನೋಡಿ. ಈಗ ಪ್ಲಾಸ್ಟಿಕ್ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ನೀಟಾಗಿ ಬಂದಿದೆ. ಹಾಗೆಯೇ ಇದು ನಮಗೆ ಶೈನಿಂಗ್ ಕೂಡ ಕಾಣ್ತಾ ಇದೆ ಮೇಲೆ ಎಣ್ಣೆ ಇರೋದ್ರಿಂದ. ಇದು ಸೈಡೆಲ್ಲ ನಮಗೆ ಸ್ವಲ್ಪ ಚೆನ್ನಾಗಿ ಬರಬೇಕು ಅಂದರೆ ಸೈಡ್ ಕೂಡ ನಾವು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು ಈ ಥರ ಮಾಡಿ ನೋಡಿ. ಈ ಥರ ನಾನು ಸೈಡ್ ಕೂಡ ನೀಟಾಗಿ ಮಾಡ್ಕೋತಾ ಇದ್ದೀನಿ. ಈ ರೊಟ್ಟಿನ ನಾವು ಒನ್ ಬೈ ಒನ್ ಮಾಡ್ಕೊಳ್ಬೇಕು, ಚಪಾತಿ ಥರ ಲಟ್ಸಿ ಇಟ್ಕೊಳ್ಳೋಕ್ಕಾಗಲ್ಲ. ಇವಾಗ ಹಂಚು ಕಾದಿದೆ, ಈಗ ರೊಟ್ಟಿ ಹಾಕೋತಾ ಇದ್ದೀನಿ. ಇದು ತುಂಬ ಮೀಡಿಯಮಲ್ಲಿ ಇಟ್ಕೊಳ್ಬೇಕು, ತುಂಬ ಬೆಂಕಿ ಮಾಡ್ಕೊಳ್ಬಾರ್ದು. ಈ ಥರ ರೊಟ್ಟಿ ಹಾಕಿದ್ದೀನಿ ನೋಡಿ ನಾನು. ಹಾಕಿದ ತಕ್ಷಣ ಇದನ್ನು ಎತ್ಕೊಳ್ಬಾರ್ದು, ಒಂದು ನಿಮಿಷ ಬಿಡಬೇಕು, ಇಲ್ಲಾಂದರೆ ಬಟ್ಟೆಗೆ ಅಂಟ್ಕೊಳ್ಳುತ್ತೆ ನೋಡಿ. ಅದು ಹಂಚಿಗೆ ಹಿಡಿದ ತಕ್ಷಣ ನಾನು ಈ ಥರ ಎತ್ತುತ್ತಾ ಇದ್ದೀನಿ. ಈ ಥರ ಬಂತು, ಚೆನ್ನಾಗಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಕಿದ ತಕ್ಷಣ ನಾವು ಇದನ್ನು ಮುಗಿಸ್ಕೊಳ್ಬಾರ್ದು, ಒಂದು ನಿಮಿಷ ಬಿಡಬೇಕು, ಇದು ಚೆನ್ನಾಗಿ ಬೆಂದಿರಬೇಕು. ಆಮೇಲೆ ಇದನ್ನು ಮೊಗಚಾಕೋಬೇಕು. ಈಗ ನೋಡಿ ನಾನು ಮೊಗಚಾಕೋತಾ ಇದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಆದರೂ ಸ್ವಲ್ಪ ಗ್ಯಾಸನ್ನು ದೊಡ್ಡಾಯಿತು ಅನ್ನಿಸ್ತದೆ, ಹಾಗಾಗಿ ಸ್ವಲ್ಪ ಸಣ್ಣ ಮಾಡ್ತಾಯಿದ್ದೀನಿ. ಈ ಥರ ಎರಡು ಸೈಡು ಚೆನ್ನಾಗಿ ಬೆಂದಿದೆ. ಇವಾಗ ಇದು ಈ ಥರ ಬೆಂದಿದೆ. ಇದಿವಾಗ ನಮಗೆ ಬೆಂದಿದ್ದು ಸಾಕಾಗಿಲ್ಲ, ಸ್ವಲ್ಪ ಇನ್ನೂ ರೋಸ್ಟ್ ಆಗಬೇಕು ಅಂದರೆ ಈ ಥರ ಗ್ಯಾಸ್ ಮೇಲೆ ನಾವು ಸ್ವಲ್ಪ ಒಂದೆರಡು ಸೈಡು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ ಶೇಂಗಾ ಚಟ್ನಿ ಜೊತೆ ಅಕ್ಕಿ ರೊಟ್ಟಿ ರೆಡಿ ಆಯಿತು. ತುಂಬಾ ಚೆನ್ನಾಗಿ ಬಂದಿದೆ. ಶೇಂಗಾ ಚಟ್ನಿನೂ ಅಷ್ಟೇ ಇದೇ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಸಾಫ್ಟಾಗಿ ಬಂದಿದೆ. ನಾವು ಫಸ್ಟ್ ಟೈಮ್ ರೊಟ್ಟಿ ಮಾಡೋರು ಕೂಡ ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಹೊಸದಾಗಿ ನೋಡ್ತಾರೆಲ್ಲ ಸಪೋರ್ಟ್ ಮಾಡಿ. Thank you friends.